ಇವಂದು ಇದು ಬಂತಂದ್ರೆ ಅವ್ ಬಂದಿದ್ದು ಅಷ್ಟೇ ಅವ್ನು ತೋರ್ಸೋದೇನ್ರಿ ಯಾರು ಕೇಳಿದ್ರೆ?
ಈಗ ಬಂದಿದ್ದೇನು ತೋರ್ಸಂಗಿಲ್ಲ ನೀವು. ಇದು ಡಾಕ್ಯುಮೆಂಟ್ರಿ ತೊಗೊಂಡು ಹೋದ್ರಂದ್ರೆ ಆನ್ಲೈನ್ ಒಳಗೆ ಏನು ಮಾಡ್ತಾನೆ, ಚೆಕ್ ಮಾಡ್ತಾನೆ. 15 ದಿವ್ಸಕ್ಕೆ ನಿಮ್ಗೆ ಅಂಗವಿಕಲದ ರಿನ್ಯೂವಲ್ ಆಗಿ ಸರ್ಟಿಫಿಕೇಟ್ ಬರ್ತೈತಿ. ಅದು ಬಂದ್ಮೇಲೆ ಎಲ್ಲ ಅಪ್ಡೇಟ್ ಮಾಡಿಸ್ಬೇಕಂತ ಅದನ್ನು ಕೇಳ್ತೇನೆ ನಾನು. ಅದು ಬಂದ ಕೂಡಲೇ ಈ ಒಂದು UDID number ತೊಗೊಂಡು ಬಸ್ ಪಾಸಿಗೆ ಏನೈತಲ್ಲ ಅದನ್ನ ಸರ್ಟಿಫಿಕೇಟ್ ಮಾಡ್ಕೊಡಕ್ಕೆ ಬರ್ತೈತಿ ರೀ ಅವನಿಗೆ. ಸುಳ್ಳು ನೀವು ಅಡ್ಡಾಡಕ್ಕೆ ಕುಂತಿದ್ರು ದವಾಖಾನೆ ಅದು ಇದು ಅಂತೇಳಿ. ಹೋಯ್ ಮನೆ ಜಗಳ ಮಾಡಕ್ಕೆ ಹೋಗ್ಬೇಡ.
ಮನ್ಯಾಗ ಸುಮ್ಮನೆ ಸಿಟ್ಟು ಭಾಳ ಐತ್ರಿ.
ಎದಕ್ಕೆ ಜಗಳ ಮಾಡ್ತಿ? ಸಿಟ್ಟು ಕಡಿಮೆ ಮಾಡ್ಕೊ, ದುಡಿತಿಲ್ಲ ಕಷ್ಟಪಟ್ಟು ಈಗ ನೀನು.
ಇವೊಂದು ಇದ್ರೊಳಗೆ ಗುಳ್ಗೆ ತರಕ್ಕೆ ಹೋಗ್ತೇವಲ್ಲ ರೀ, ಅಲ್ಲಿ ಚೆಕ್ ಮಾಡ್ತಾರೆ ನೀವು ತಲೆ ಗುಳ್ಗೆ ಹೊಡೆದು.
ಯಾಕೆ ಈಗ ಇಲ್ಲಿ ಚೆಕ್ ಮಾಡ್ಯಾರಲ್ಲ,
ಏನು ರೀ ಅವಂದ್ರಿ ಸಿಟ್ಟು ಭಾಳ ಬರ್ತೈತಿ ಇವಂಗೆ. ಕೈಯಾಗ ಏನು ಸಿಕ್ಕಿದ್ದು ಒಗದು ಬಿಡ್ತಾನೆ ರೀ.
ಹಂಗೆ ಮಾಡಬೇಡಪ್ಪ, ಸಿಟ್ಟು ಕಡಿಮೆ ಮಾಡ್ಕೋ.
ಅದಕ್ಕೆ ಹೇಳಿದೆ, ಒಗದು ಹೊಂಟು ಬಿಡ್ತಾನೆ.
ಮತ್ತು ಅವ್ರಿವ್ರಿಗೆಲ್ಲ ರೊಕ್ಕ ಕೊಡ್ತೀಯ ಅಂತ ಎದಕ್ಕೆ ಬೇಕು ನಿನಗೆ ಅದೆಲ್ಲ?
ಅದಕ್ಕೆ ಸುಮ್ಮನೆ ಇರಪ್ಪ ಅನ್ನೋದು. ಅವ್ರಿಗೆ ರೊಕ್ಕ ಕೊಟ್ಟೆ, ಇವ್ರಿಗೆ ರೊಕ್ಕ ಕೊಡಕ್ಕೆ ಹೋಗ್ಬೇಡ.
ನೋಡ, ನಾ ಒಂದು ಮಾತು ಹೇಳ್ತೇನೆ, ಲಿಂಬೆಹಣ್ಣು ಮಾರ್ತಿರ್ತಿಯಲ್ಲ ನೀನು, ಸ್ವಲ್ಪ ಹಾಂ ಕೊಡಾಕ್ ಹೋಗ್ಬೇಡ, ನಮ್ಮ ಕಡೆ ರೊಕ್ಕ ಇಲ್ಲ ಅಂತ ಹೇಳಿ.
ಅವ್ರು ಮುದ್ದಾಮ್ ಅಮಾಸಿಗೆ ಬರ್ತಾರೆ.
ನಿಮ್ಮ ಅಜ್ಜಿನ ಸಾಕಾಕುಂತಿ, ನಿಮ್ಮ ಅಪ್ಪನ ಸಾಕಾಕುಂತಿ, ಚಂದಾಗಿರು.
ಬರ್ತಾರೆ.
ಮಂದಿ ಕೊಟ್ರೆ ಅವ್ರೇನು ಕೊಡ್ತಾರ ನಿಂಗೆ? ಯಾರು ಬರ್ತಾರ ನಿಂಗಿಲ್ಲ? ಈಗ ಯಾರು ಬಂದ್ರೆ ನಿನ್ನ ಜೊತೆಗೆ? ಯಾರು ಬಂದು? ನಿಮ್ಮಪ್ಪ ಬಂದಿಲ್ಲ ನಿನ್ನ ಜೊತೆಗೆ? ಮತ್ತೆ ಅವು ಏನಾರ ರೇಟ್ ಕಡಿಮೆ ಆದ್ರೆ ಲಾಸ್ಟಿಗೆ ಕಡಿಮೆಗೆ ಸ್ವಲ್ಪ ಜಾಸ್ತಿ ಒಂದು ಹಣ್ಣು ಕೊಟ್ಟು ಕಳಿಸ್ಬಿಡ ಬಂದವ್ರಿಗೆ. ಅಂದ್ರೆ ಅವ್ರಿಗೆ ಹಾಂ ವಿನಯ್ ಕೊಡ್ತಾನೆ ಚಲೋ ಐತಂದು ಬರ್ತಾರೆ. ನೀ ಕೆಡಿಸಿದ್ರೆ ಏನು ಬರ್ತೈತಿ? ಮನ್ಯಾಗ ಕಿತ್ತಾಡೋದು ಜಗಳ ಆಡೋದು ಮಾಡ್ಕೊಂಡು ಕುಂತ್ರೆ ಏನು ಬರ್ತೈತಿ?
ಮನಿನ ಕೊಡಂಗಿಲ್ಲ ಯಾರು ನಮಗೆ.
ಹಾಂ ಆಮೇಲೆ ಮನೆ ಕೊಡಲಿಲ್ಲ ಅಂದ್ರೆ ಏನು ರೋಡ್ನಾಗ ನಿಂದಿರ್ತೀಯಾ?
ಮನೆ ಹಂಗೆ ಅಡ್ಡಾಡ್ದನು.
ಹಾಂ
ಮನೆ ಸಿಗ್ಬೇಕಾದ್ರೆ ಭಾಳ ಈಗ 10-10 ಸಾವಿರ ರೂಪಾಯಿ ಕೇಳ್ತಾರೆ.
ಜಗಳ ಮಾಡ್ತೀನಿ ಮೇಲೆ ಮಾಡಂಗಿಲ್ಲಲ್ಲ, ಚಂದಾಗಿರ್ತಿ ಹೌದಲ್ಲ?
ಸುಮ್ಮನೆ ಏನು ಬೇಕಾದ್ ಮಾಡಿ ಕೊಡ್ತೇವೆ, ತಿನ್ನು, ಹೋಟೆಲ್ನಾಗ ಕಡಿಮೆ ಮಾಡು. ಮುಂಜಾನೆ ಇಡ್ಲಿ ತಿನ್ನಕ್ಕೆ ಓಡಿ ಹೋಗ್ಬಿಡ್ತಾನೆ ರೀ ಅವ್ನು ಬಂದಾನ.
ಅಲ್ಲ ತಿನ್ನೋದು ಉಣ್ಣೋದು ಆತ್ರಿ, ಆದ್ರೆ ಜಗಳ ಮಾಡೋದು ಸಿಟ್ಟು ಮಾಡ್ಕೊಳ್ಳೋದು, ನಿಮ್ಮ ಅವ್ವಾರ ನಿಮ್ಮ ಅಜ್ಜಿ ಪಾಪ ಹೇಳಾಕುಂತೈತಿ.
ಸಿಟ್ಟು ಮನ್ಯಾಗ ನಮ್ಮ ಮಾರು ಕೂಡ ಅವ ಹೇಳ್ತಾರೆ, ನಿನ್ನ ಒಳ್ಳೇದಕ್ಕೆ ಹೇಳ್ತಾರೆ.
ಹ್ಞೂ
ಪಾಪ ಏನು ಮಾಡಿದೆ ಈಗ ಅವನನ್ನು ಕರ್ಕೊಂಡ
ಹೌದಿಲ್ಲ? ನೀನು ಇಂಥದ್ರೊಳಗೂ ದುಡಿತಿಪ್ಪ, ಒಂದು ಖುಷಿ ಐತಿ ಎಲ್ಲ, ಒಂದು 200-300 ರೂಪಾಯಿ ದುಡಿತಿ, ಏನಾರ ಮಾಡೋಣ ಅಂತ ದೇವ್ರ ಅದಾನ, ಎಲ್ಲರೂ ಒಂದು ಕಡೆ ಇರ್ತಾನ. ನಿಮ್ಮ ಮನ್ಯಾಗ ಸಿಟ್ಟು ಸಿಡು ಮಾಡ್ಕೊಂಡು ಕುಂದ್ರಬೇಡ, ಅಂದ್ಕೊಂಡು ಹೋಗಿ ದೊಡ್ಡವ್ರ ಜೊತೆಗೆ. ಮನೆ ಬಾಡಿಗೆ ಯಾರು ಕೊಡಂಗಿಲ್ಲ. ಈಗ ನೋಡ, ನಿಮ್ಗೆ ಮೋಸ ಮಾಡಿ ನಿಮ್ಮ ಜಗಾನು ಹೋತೀಗ ಹೋತಿಲ್ಲ ಮತ್ತೆ. ಹಾಂ ಮತ್ತೆ ನಮ್ಮ ಮನೆಗೆ ಬರಬೇಡ್ರಿ, ಹುಡುಗ ಜಗಳ ಮಾಡ್ತಾನೆ ಹೋಗ್ಬಿಡ್ರಿ ಅಂದ್ರೆ ಏನು ಮಾಡ್ತೀನಿ? ಅಲ್ಲ ಏನು ಮಾಡ್ತೀನಿ ಅಂತ ಕೇಳತ್ತೀನಿ ನಿಂಗೆ ನಾ. ಜಗಳ ಮಾಡಲ್ಲಲ್ಲ ನೀ? ಜಗಳ ಮಾಡಲ್ಲ ಅಂದ್ರೆ ನೋಡಿ, ಈಗ ನಾನು ಇದು ಸರ್ಟಿಫಿಕೇಟಿಗೆ ಅಡ್ಡಾಡೀನಿ ಇಷ್ಟೆಲ್ಲ ನಿಂಗೆ. ಮತ್ತು ಮನೆ ಸಂಬಂಧ ಏನೈತಿ ಅದನ್ನು ಯಾರನ್ನಾರು ದೊಡ್ಡವ್ರನ್ನ ಹಿಡಿದು ಏನರ ಮಾತಾಡೋಣಂತ, ಯಾರ ಕಡೆ ರೊಕ್ಕ ಕೈ ಕಾಲಾರ ಹೋಗಿ ನೀ ಬಿದ್ದೆ ಅಂದ್ರೆ ಏನರ ಮಾಡಿ ಕೊಡ್ತಾರ, ನಿಮ್ಮ ಸಮಸ್ಯೆ ಬಗೆಹರಿಸ್ಕೊಡ್ತಾರೆ. ನೀ ಜಗಳ ಮಾಡಾತನ ಮತ್ತು ಅದ ಮಾಡಾತನಂದ್ರೆ ನಿಮ್ಮ ಮನೆ ಸನೇಕ ಬರಂಗಿಲ್ಲ.
ಯಾರು ಬರಂಗಿಲ್ಲ. ಸುಮ್ಮನೆ ಇರ್ಬೇಕು. ಯಾಕೆ ತಿನ್ನಕ್ಕೆ ಉಣ್ಣಾಕ ದೇವ್ರು ಕೊಟ್ಟಾನ ಇಲ್ಲಿಗೆ ಮಾಡಿ. ಅವ್ನು ಮುಂಜಾನೆ ಪಾಪ ಮಾಡಿ ಅಡ್ಡಾಡಿ ಬರ್ತಾರೆ ಬಾಡಿಗೆ.
ನಾ ಯಾರ ಸಂಬಂಧ ಬಂದೆ ಹೇಳ? ನಿಮ್ಮ ಸಂಬಂಧ ಬಂದೆ ಕೆಲಸ ಎಲ್ಲ ಬಿಟ್ಟು ನಾ, ಹೌದಿಲ್ಲ?
ಇನ್ಮೇಲೆ ನೀವು ಆ ಮಾತು ಕೇಳಬೇಡ್ರಿ ನನಗೆ. ಇದು ಲಾಸ್ಟ್ ನೋಡ್ರಿ ಆ ಮಾತು ಕೇಳಿದ್ ನೀವು ಅಡ್ಡಾಡಿದಕ್ಕೆ ಪಡ್ಡಾಡಿದಕ್ಕೆ ಅಂತೇಳಿ. ಅಂಥ ಕೆಟಗರಿ ಮಂದಿ ನಾವಲ್ರಿ. ಯಾರು ಇಲ್ಲ ಅಂತ ಯಾರು ಇರ್ತಾರಲ್ಲ ಅವ್ರ ಜೊತೆಗೆ ಅಷ್ಟೇ. ನಾವೆಲ್ಲರಿಗೂ ಇಂಥ ಕೆಲಸ ಎಲ್ಲ ಮಾಡಕ್ಕೆ ಹೋಗಂಗಿಲ್ಲ. ನಾನು ದುಡಿಬೇಕಂದ್ರೆ ಭಾಳ ಅದಾವು. ನಮಗೆ ದೇವ್ರು ದುಡಿಯಾಕೆಲ್ಲ ಕೊಟ್ಟಂದು ದಾರಿ ಐತೆ ನನಗೆ. ನನಗೊಂದು ಖುಷಿ, ಯಾರು ಇಲ್ಲ ಅಂದ್ರೆ ಅಷ್ಟೇ ನಾ ಹೋಗಿ ಸಹಾಯಕ್ಕೆ ನಿಂದ್ರೋದು. ಎಲ್ಲ ಇದ್ದವ್ರ ಕಡೆ ಹೋಗಿದ್ರೆ ಈಗ ಒಬ್ಬ ನೋಡಿದ್ರಿಲ್ಲ ಅಲ್ಲಿ ಬಿಸ್ನೆಸ್ ಆ ಲೆಕ್ಕಕ್ಕೆ ಇದ್ರು ಅವ್ರು. ಅಂತ ಕೆಟಗರಿ ಇರಲ್ಲ. ಇನ್ನೊಮ್ಮೆ ಆ ಮಾತು ಮಾತಾಡಕ್ಕೆ ಹೋಗ್ಬೇಡ್ರಿ. ಹುಷಾರ. ಬಸ್ ಬಂತಂದ್ರೆ ಹತ್ತಿತೀರೇನು? ಬಸ್ ಹತ್ತಿಸಿ ಹೋಗ್ಲಿ.
ಏ ಅದ ಬಸ್.